ಪತ್ರಿಕಾಗೋಷ್ಠಿ ಮಾಡುವಂಥ ಮಹತ್ವವಾದಂಥ ಒಂದು ವಿಚಾರ. ಈಗಾಗಲೇ ನಮ್ಮ ಕಾಪುವಿನ ಅಮ್ಮನ ಜೀರ್ಣೋದ್ಧಾರ ಪ್ರಕ್ರಿಯೆ ಅತ್ಯಂತ ಭರದಿಂದ ಸಾಗುತ್ತಿದ್ದು, ಬ್ರಹ್ಮಕಲಶೋತ್ಸವ ದಿನ ನಿಗದಿಯಾಗಿ ದಿನಾಂಕ ಫೆಬ್ರವರಿ 25ರಿಂದ ಮಾರ್ಚ್ 5ರ ತನಕ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆಯುವ ಬಗ್ಗೆ ತಮಗೆಲ್ಲ ತಿಳಿದಿದೆ. ಇದರ ಪೂರ್ವಭಾವಿಯಾಗಿ ಮೊನ್ನೆ ಬಹಳ ಅದ್ಭುತವಾದಂಥ ಐತಿಹಾಸಿಕವಾದಂಥ ಒಂದು ನಮ್ಮ ಬಂಗಾರದ ಗದ್ದುಗೆ, ಸ್ವರ್ಣ ಗದ್ದುಗೆ, ನಮ್ಮ ಬೆಳ್ಳಿ ರಥ ಹಾಗೂ ಎಲ್ಲ ಸ್ವರ್ಣ ತಾಯಿಯ ಮುಖ ಹಾಗೂ ಎಲ್ಲ ಆಭರಣಗಳು ಮತ್ತು ಬಹಳ ಒಂದು ಈ ಕಾಪುವಿನ ಪರಿಸರಕ್ಕೆ ಒಂದು ಅದ್ಭುತವಾದಂಥ ಗಂಟೆ, ಅಯೋಧ್ಯೆ ಮಾದರಿಯ ಗಂಟೆ ಮೊನ್ನೆ ಮೆರವಣಿಗೆಯ ಮೂಲಕ ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಅರ್ಪಣೆ ಆಗಿದೆ.
ಮಹಾದ್ವಾರದ ಬಾಗಿಲು.
ಮಹಾದ್ವಾರದ ಬಾಗಿಲು, ಹೀಗೆ ಎಲ್ಲ ಏನೇನು ಪರಿಕರಗಳು ಅಮ್ಮನಿಗೆ ಬೇಕು ಅದನ್ನೆಲ್ಲ ಬಹಳ ಭಕ್ತರು ಎದ್ದೆದ್ದು ಬಂದು ಆ ಕಾರ್ಯಕ್ರಮದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗುವ ರೀತಿಯಲ್ಲಿ ಆ ಕಾರ್ಯಕ್ರಮ ಆಗಿದೆ. ಬಹಳ ವಿಜೃಂಭಣೆಯಿಂದ ನಡೆದಿದೆ. ಇನ್ನು ನಾಳ್ದು 14 ತಾರೀಕಿಗೆ ನಾವು ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಹರಿದ್ವಾರದಿಂದ ಗಂಗಾಜಲವನ್ನು ತರುವಂಥ ಒಂದು ವಿಶೇಷ ಕಾರ್ಯಕ್ರಮ. ಅದನ್ನು ನಮ್ಮ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ವಾಸುದೇವ್ ಶೆಟ್ಟರವರು ಸಂಕಲ್ಪ ಹಾಗೂ ನಮ್ಮ ಸ್ವರ್ಣಗದ್ದಿಗೆ ಅಧ್ಯಕ್ಷರಾದಂಥ ರವಿಸುಂದರ ಶೆಟ್ಟಿಯವರ ಸಂಕಲ್ಪದೊಂದಿಗೆ ಈ ಒಂದು ಹರಿದ್ವಾರದಿಂದ ಗಂಗಾಜಲವನ್ನು ಈ ನಮ್ಮ ಸನ್ನಿಧಾನಕ್ಕೆ, ತಾಯಿಯ ಸನ್ನಿಧಾನಕ್ಕೆ ತರಬೇಕು. ಆ ಮೂಲಕ ನಾವು ಈ ಬ್ರಹ್ಮಕಲಶೋತ್ಸವಕ್ಕೆ ಒಂದು ವಿಶೇಷ ಚೈತನ್ಯ ಒದಗಿಸಿಕೊಡಬೇಕು ಎಂಬ ಚಿಂತನೆಯನ್ನು ಮಾಡಿ ಅದಕ್ಕೆ ಚಾಲನೆಯನ್ನು ನಾವು 14 ತಾರೀಕಿಗೆ ಆ ಗಂಗಾಜಲ ನಮ್ಮ ಸನ್ನಿಧಾನಕ್ಕೆ ಬರಲಿಕ್ಕಿದೆ. ಇದನ್ನು ನಾವು ನಮ್ಮ 9 ಜನ ದಂಪತಿಗಳು ಇದನ್ನು ತರಲಿಕ್ಕೆ ಈಗಾಗಲೇ ಹರಿದ್ವಾರದತ್ತ ಪಯಣ ಬೆಳೆಸಿದ್ದಾರೆ. ಅವರು ನಮ್ಮ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ನಮ್ಮ ಕುಮಾರತಂತ್ರಿ ಗುರುಗಳು ಹಾಗೂ ದಂಪತಿಗಳು ಮತ್ತು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಕೆ ಪ್ರಕಾಶ್ ಶೆಟ್ಟಿಯವರು, ನಮ್ಮ ಕಾರ್ಯಾಧ್ಯಕ್ಷರಾದಂಥ ಉದಯ್ ಸುಂದರ್ ಶೆಟ್ಟಿ ದಂಪತಿಗಳು, ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರು ಆದಂಥ ಸ್ಥಳೀಯ ಶಾಸಕರಾದಂಥ ಗುರ್ಮೆ ಸುರೇಶ್ ಶೆಟ್ಟಿಯವರು ಸೇರಿ 9 ದಂಪತಿಗಳು ಈ ಒಂದು ಹರಿದ್ವಾರದ ಒಂದು ಅತ್ಯಂತ ಪವಿತ್ರವಾದಂಥ ಗಂಗಾಜಲವನ್ನು 12 ತಾರೀಕು KP Kumaraguru ತಂತ್ರಿಯವರವರು ಹರಿದ್ವಾರದಲ್ಲಿ 12 ಕುಂಭ ಸಂಕ್ರಮಣದ ಹುಣ್ಣಿಮೆಯ ಪರ್ವಕಾಲದಲ್ಲಿ ನವಕುಂಭಗಳಲ್ಲಿ ಗಂಗಾಜಲವನ್ನು ತುಂಬಿಸಿ ವಿಶೇಷ ಪೂಜೆಯನ್ನು ಅಲ್ಲಿ ನಡೆಸಿ ಅಲ್ಲಿಂದ 14 ತಾರೀಕಿಗೆ ವಿಮಾನದ ಮೂಲಕ ಆ ಗಂಗಾಜಲ ನಮ್ಮ ಬಜ್ಪೆ ವಿಮಾನ ನಿಲ್ದಾಣಕ್ಕೆ ಆಗಮಿಸಲಿದೆ. ಇದೊಂದು ಅತ್ಯಂತ ಯಾವ ದೇವಾಲಯಗಳಲ್ಲೂ ಅನೇಕ ಬ್ರಹ್ಮಕಲಶೋತ್ಸವಗಳು ನಡೆದಿದೆ. ಆದರೆ ಹರಿದ್ವಾರದಿಂದ ಗಂಗಾಜಲವನ್ನು, ಪವಿತ್ರವಾದಂಥ ಗಂಗಾಜಲವನ್ನು ತಂದು ನಮ್ಮ ಕಾಪುವಿನ ಅಮ್ಮನ ಸಾನ್ನಿಧ್ಯವನ್ನು ಸಮಗ್ರವಾಗಿ ಅತ್ಯಂತ ಒಂದು ಪವಿತ್ರಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ವಾಹನ ಜಾಥದ ಮೂಲಕ ಆ ದಿನ ಆ ಗಂಗಾಜಲವನ್ನು ನಾವು ಸ್ವಾಗತಿಸಿ ವಿಮಾನ ನಿಲ್ದಾಣದ ಮೂಲಕ ಅದನ್ನು ಬರಮಾಡಿಕೊಳ್ತೇವೆ. 9:30 ಗಂಟೆಗೆ ನಮಗೆ ಅಲ್ಲಿ ಎಲ್ಲರೂ ವಾಹನ ಯಾರ್ಯಾರು ಇದೆ ಆ ವಾಹನದೊಂದಿಗೆ ನೂರಾರು ವಾಹನಗಳೊಂದಿಗೆ ಅಲ್ಲಿ ಬಂದು ಭಕ್ತರು ಸ್ವಯಂ ಸ್ಫೂರ್ತಿಯಿಂದ ಬಂದು ಭಾಗವಹಿಸಬೇಕು. ಆಗ ಗಂಗಾ ಜಲವನ್ನು ನಾವು ಅಲ್ಲಿಂದ ಮೆರವಣಿಗೆ ಮೂಲಕ, ಟ್ಯಾಬ್ಲೋ ಮೂಲಕ 9 ಕುಂಡಗಳು ಇದೆ. ಆ 9 ಕೊಡಗಳಲ್ಲೂ ಕೂಡ ಆ ಒಂದು ಟ್ಯಾಬ್ಲೋ ಮಾಡಿ ಆ ಟ್ಯಾಬ್ಲೋದ ಮೂಲಕ ಎಲ್ರಿಗೂ
ಒಂದು ಕೊಡದಲ್ಲಿ 9 ಲೀಟರ್ ನೀರಿದೆ.
ಒಂದು ಕೊಡದಲ್ಲಿ 9 ಲೀಟರ್ ನೀರಿದೆ ಅಂತ 9 ಕೊಡ ಇದೆ. ಅದನ್ನು ನಾವು ಆ ಕೊಡದ ಮಾದರಿಯನ್ನು ಕೂಡ ನಾವು ನಿಮಗೆ ಕಳಿಸಿಕೊಡ್ತೇವೆ. ಅದನ್ನು ನಮ್ಮ ವಿಶೇಷವಾಗಿ ಅಲ್ಲಿಂದ ವಾಹನ ಜಾಥದ ಮೂಲಕ ಒಡೆಯ ಕಾಪುವಿನ ಸಾವಿರ ಸೀಮೆಯ ಒಡೆಯ ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಾನಕ್ಕೆ ಅದನ್ನು ತಂದು ಅಲ್ಲಿ ವಿಶೇಷ ಪೂಜೆಯನ್ನು ಮಾಡಿ ತದನಂತರ ನಾವು ಅದನ್ನು ಇಲ್ಲಿಗೆ ತರುವುದು ಅಂತ ಈಗಾಗಲೇ ನಮ್ಮ ಜೀರ್ಣೋದ್ಧಾರ ಸಮಿತಿಯವರು, ವ್ಯವಸ್ಥಾಪನಾ ಸಮಿತಿಯವರು ನಿರ್ಣಯಿಸಿದ್ದಾರೆ. ಅದರಂತೆ ಆ ಕಾರ್ಯಕ್ರಮ ನಡೀಲಿಕ್ಕಿದೆ. ನಾವು ನೀವು ಪತ್ರಿಕಾ ಮಾಧ್ಯಮದವರ ಮುಖಾಂತರ ಭಿನ್ನವಿಸಿಕೊಳ್ಳುವುದೇನೆಂದು ಹೇಳಿದರೆ, ತಾಯಿ ಯಾವ ಯಾವ ರೀತಿ ತಾಯಿಯ ಅಪ್ಪಣೆಯಾಗಿದೆ ಎಲ್ಲ ವಿಚಾರಗಳನ್ನು ನನಗೆ ಸುದ್ದಿಯ ಮೂಲಕ ತಿಳಿಸಬೇಕು ಅಂತ. ಆದ್ದರಿಂದ ನೀವು ನೀಡಿದಂಥ ಪ್ರಚಾರ ಇವತ್ತು ವಿಶ್ವದಾದ್ಯಂತ ಭಕ್ತರು ಜಾಗೃತರಾಗಿ ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಅನೇಕ ರೀತಿಯ ಸಹಕಾರವನ್ನು ಅವರೇ ಸ್ವಯಂ ಸ್ಫೂರ್ತಿಯಿಂದ ನೀಡ್ತಾ ಇದ್ದಾರೆ. ಆದ್ದರಿಂದ ನಾಳ್ದು ಗಂಗಾಜಲ ಬರುವಂಥ ಸಂದರ್ಭದಲ್ಲೂ ಕೂಡ ಸ್ವಯಂ ಸ್ಫೂರ್ತಿಯಿಂದ ನೂರಾರು ವಾಹನಗಳೊಂದಿಗೆ ಭಕ್ತರು ಆ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಅದನ್ನು ಅತ್ಯಂತ ಯಶಸ್ವಿಯಾಗಿ ಅತ್ಯಂತ ಸುಂದರವಾಗಿ ಅಲ್ಲಿಂದ ನಾವು ಇಲ್ಲಿಗೆ ಒಂದು ಭವ್ಯ ಮೆರವಣಿಗೆ ಮೂಲಕ ತರಬೇಕು ಅಂತ ಕೂಡ ನಿರ್ಣಯಿಸಿದ್ದೇವೆ. ಅದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ನಾವು ಅದ ನಂತರ 22 ಮತ್ತು 23ಕ್ಕೆ ನಮ್ಮ ಬ್ರಹ್ಮಕಲಶೋತ್ಸವ ಪೂರ್ವಭಾವಿಯಾಗಿ ಹೊರೆಕಾಣಿಕೆ ಕೂಡ ನಡೀಲಿಕ್ಕಿದೆ. ಅದು ಮತ್ತೆ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಅದರ ಎಲ್ಲ ಸವಿವರಗಳನ್ನು ನಿಮಗೆ ನೀಡಲಿಕ್ಕಿದ್ದೇವೆ. ಹೀಗೆ ಮುಂದೆ ನಿರಂತರವಾದಂಥ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ತಮ್ಮ ಸಹಕಾರ ಹಾಗೂ ತಾವು ಎಲ್ಲ ರೀತಿಯಲ್ಲಿ ಈ ಒಂದು ನಮ್ಮ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ತಾವು ಈ ಅಮ್ಮನ ಮಕ್ಕಳ ತಂಡದಲ್ಲಿ ತಾವೇ ಸ್ವತಃ ನಿಂತು ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಅಂತ ಮತ್ತೆ ನಿಮ್ಮಲ್ಲಿ ವಿನ್ನವಿಸಿಕೊಳ್ಳುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯಗೊಳಿಸಿ ಏನಾದರೂ ಕೇಳಲಿಕ್ಕಿದ್ರೆ ಕೇಳು. ಪತ್ರಿಕಾಗೋಷ್ಠಿ ಮಾಡುವಂಥ ಮಹತ್ವವಾದಂಥ ಒಂದು ವಿಚಾರ, ಈಗಾಗಲೇ ನಮ್ಮ ಕಾಪುವಿನ ಅಮ್ಮನ ಜೀರ್ಣೋದ್ಧಾರ ಪ್ರಕ್ರಿಯೆ ಅತ್ಯಂತ ಭರದಿಂದ ಸಾಗುತ್ತಿದ್ದು, ಬ್ರಹ್ಮಕಲಶೋತ್ಸವ ದಿನ ನಿಗದಿಯಾಗಿ ದಿನಾಂಕ ಫೆಬ್ರವರಿ 25ರಿಂದ ಮಾರ್ಚ್ 5ರ ತನಕ ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವ ನಡೆಯುವ ಬಗ್ಗೆ ತಮಗೆಲ್ಲ ತಿಳಿದಿದೆ. ಇದರ ಪೂರ್ವಭಾವಿಯಾಗಿ ಮೊನ್ನೆ ಬಹಳ ಅದ್ಭುತವಾದಂಥ ಐತಿಹಾಸಿಕವಾದಂಥ ಒಂದು ನಮ್ಮ ಬಂಗಾರದ ಗದ್ದುಗೆ, ಸ್ವರ್ಣ ಗದ್ದುಗೆ, ನಮ್ಮ ಬೆಳ್ಳಿ ರಥ ಹಾಗೂ ಎಲ್ಲ ಸ್ವರ್ಣ ತಾಯಿಯ ಮುಖ ಹಾಗೂ ಎಲ್ಲ ಆಭರಣಗಳು ಮತ್ತು ಬಹಳ ಒಂದು ಈ ಕಾಪುವಿನ ಪರಿಸರಕ್ಕೆ ಒಂದು ಅದ್ಭುತವಾದಂಥ ಗಂಟೆ, ಅಯೋಧ್ಯೆ ಮಾದರಿಯ ಗಂಟೆ ಮೊನ್ನೆ ಮೆರವಣಿಗೆಯ ಮೂಲಕ ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಅರ್ಪಣೆ ಆಗಿದೆ.
ಮಹಾದ್ವಾರದ ಬಾಗಿಲು.
ಮಹಾದ್ವಾರದ ಬಾಗಿಲು, ಹೀಗೆ ಎಲ್ಲ ಏನೇನು ಪರಿಕರಗಳು ಅಮ್ಮನಿಗೆ ಬೇಕು ಅದನ್ನೆಲ್ಲ ಭಾಳ ಭಕ್ತರು ಎದ್ದೆದ್ದು ಬಂದು ಆ ಕಾರ್ಯಕ್ರಮದಲ್ಲಿ ಒಂದು ಇತಿಹಾಸ ನಿರ್ಮಾಣ ಆಗುವ ರೀತಿಯಲ್ಲಿ ಆ ಕಾರ್ಯಕ್ರಮ ಆಗಿದೆ. ಭಾಳ ವಿಜೃಂಭಣೆಯಿಂದ ನಡೆದಿದೆ. ಇನ್ನು ನಾಳೆ 14 ತಾರೀಕು, 14 ತಾರೀಕಿಗೆ ನಾವು ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಹರಿದ್ವಾರದಿಂದ ಗಂಗಾಜಲವನ್ನು ತರುವಂಥ ಒಂದು ವಿಶೇಷ ಕಾರ್ಯಕ್ರಮ. ಅದನ್ನು ನಮ್ಮ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷರಾದಂಥ ವಾಸುದೇವ್ ಶೆಟ್ಟರವರು ಸಂಕಲ್ಪ ಹಾಗೂ ನಮ್ಮ ಸ್ವರ್ಣಗದ್ದಿಗೆ ಅಧ್ಯಕ್ಷರಾದಂಥ ರವಿಸುಂದರ ಶೆಟ್ಟಿಯವರ ಸಂಕಲ್ಪದೊಂದಿಗೆ ಈ ಒಂದು ಹರಿದ್ವಾರದಿಂದ ಗಂಗಾಜಲವನ್ನು ಈ ನಮ್ಮ ಸನ್ನಿಧಾನಕ್ಕೆ, ತಾಯಿಯ ಸನ್ನಿಧಾನಕ್ಕೆ ತರಬೇಕು. ಆ ಮೂಲಕ ನಾವು ಈ ಬ್ರಹ್ಮಕಲಶೋತ್ಸವಕ್ಕೆ ಒಂದು ವಿಶೇಷ ಚೈತನ್ಯ ಒದಗಿಸಿಕೊಡಬೇಕು ಎಂಬ ಚಿಂತನೆಯನ್ನು ಮಾಡಿ ಅದಕ್ಕೆ ಚಾಲನೆಯನ್ನು ನಾವು 14 ತಾರೀಕಿಗೆ ಆ ಗಂಗಾಜಲ ನಮ್ಮ ಸನ್ನಿಧಾನಕ್ಕೆ ಬರಲಿಕ್ಕಿದೆ.
ಇದನ್ನು ನಾವು ನಮ್ಮ 9 ಜನ ದಂಪತಿಗಳು ಇದನ್ನು ತರಲಿಕ್ಕೆ ಈಗಾಗಲೇ ಹರಿದ್ವಾರದತ್ತ ಪಯಣ ಬೆಳೆಸಿದ್ದಾರೆ. ಅವರು ನಮ್ಮ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ನಮ್ಮ ಕುಮಾರತಂತ್ರಿ ಗುರುಗಳು ಹಾಗೂ ದಂಪತಿಗಳು ಮತ್ತು ನಮ್ಮ ಬ್ರಹ್ಮಕಲಶೋತ್ಸವ ಸಮಿತಿಯ ಅಧ್ಯಕ್ಷರಾದಂಥ ಕೆ ಪ್ರಕಾಶ್ ಶೆಟ್ಟಿಯವರು, ನಮ್ಮ ಕಾರ್ಯಾಧ್ಯಕ್ಷರಾದಂಥ ಉದಯ್ ಸುಂದರ್ ಶೆಟ್ಟಿ ದಂಪತಿಗಳು, ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷರು ಆದಂಥ ಸ್ಥಳೀಯ ಶಾಸಕರಾದಂಥ ಗುರ್ಮೆ ಸುರೇಶ್ ಶೆಟ್ಟಿಯವರು ಸೇರಿ 9 ದಂಪತಿಗಳು ಈ ಒಂದು ಹರಿದ್ವಾರದ ಒಂದು ಅತ್ಯಂತ ಪವಿತ್ರವಾದಂಥ ಗಂಗಾಜಲವನ್ನು 12 ತಾರೀಕು KP Kumaraguru ತಂತ್ರಿಯವರವರು ಹರಿದ್ವಾರದಲ್ಲಿ 12 ಕುಂಭ ಸಂಕ್ರಮಣದ ಹುಣ್ಣಿಮೆಯ ಪರ್ವಕಾಲದಲ್ಲಿ ನವಕುಂಭಗಳಲ್ಲಿ ಗಂಗಾಜಲವನ್ನು ತುಂಬಿಸಿ ವಿಶೇಷ ಪೂಜೆಯನ್ನು ಅಲ್ಲಿ ನಡೆಸಿ ಅಲ್ಲಿಂದ 14 ತಾರೀಕಿಗೆ ವಿಮಾನದ ಮೂಲಕ ಆ ಗಂಗಾಜಲ ನಮ್ಮ ಬಜ್ಪೆ ವಿಮಾನ ನಿಲ್ದಾಣಕ್ಕೆ ಆಗಮಿಸಲಿದೆ. ಇದೊಂದು ಅತ್ಯಂತ ಯಾವ ದೇವಾಲಯಗಳಲ್ಲೂ ಅನೇಕ ಬ್ರಹ್ಮಕಲಶೋತ್ಸವಗಳು ನಡೆದಿದೆ. ಆದರೆ ಹರಿದ್ವಾರದಿಂದ ಗಂಗಾಜಲವನ್ನು, ಪವಿತ್ರವಾದಂಥ ಗಂಗಾಜಲವನ್ನು ತಂದು ನಮ್ಮ ಕಾಪುವಿನ ಅಮ್ಮನ ಸಾನ್ನಿಧ್ಯವನ್ನು ಸಮಗ್ರವಾಗಿ ಅತ್ಯಂತ ಒಂದು ಪವಿತ್ರಗೊಳಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ವಾಹನ ಜಾಥದ ಮೂಲಕ ಆ ದಿನ ಆ ಗಂಗಾಜಲವನ್ನು ನಾವು ಸ್ವಾಗತಿಸಿ ವಿಮಾನ ನಿಲ್ದಾಣದ ಮೂಲಕ ಅದನ್ನು ಬರಮಾಡಿಕೊಳ್ತೇವೆ. 9:30 ಗಂಟೆಗೆ ನಮಗೆ ಅಲ್ಲಿ ಎಲ್ಲರೂ ವಾಹನ ಯಾರ್ಯಾರು ಇದೆ ಆ ವಾಹನದೊಂದಿಗೆ ನೂರಾರು ವಾಹನಗಳೊಂದಿಗೆ ಅಲ್ಲಿ ಬಂದು ಭಕ್ತರು ಸ್ವಯಂ ಸ್ಫೂರ್ತಿಯಿಂದ ಬಂದು ಭಾಗವಹಿಸಬೇಕು. ಆಗ ಗಂಗಾ ಜಲವನ್ನು ನಾವು ಅಲ್ಲಿಂದ ಮೆರವಣಿಗೆ ಮೂಲಕ ಟ್ಯಾಬ್ಲೋ ಮೂಲಕ 9 ಕುಂಡಗಳು ಇದೆ. ಆ 9 ಕೊಡಗಳಲ್ಲೂ ಕೂಡ ಆ ಒಂದು ಟ್ಯಾಬ್ಲೋ ಮಾಡಿ ಆ ಟ್ಯಾಬ್ಲೋದ ಮೂಲಕ ಎಲ್ರಿಗೂ
ಒಂದು ಕೊಡದಲ್ಲಿ 9 ಲೀಟರ್ ನೀರಿದೆ.
ಒಂದು ಕೊಡದಲ್ಲಿ 9 ಲೀಟರ್ ನೀರಿದೆ ಅಂತ 9 ಕೊಡ ಇದೆ. ಅದನ್ನು ನಾವು ಆ ಕೊಡದ ಮಾದರಿಯನ್ನು ಕೂಡ ನಾವು ನಿಮಗೆ ಕಳಿಸಿಕೊಡ್ತೇವೆ. ಅದನ್ನು ನಮ್ಮ ವಿಶೇಷವಾಗಿ ಅಲ್ಲಿಂದ ವಾಹನ ಜಾಥದ ಮೂಲಕ ಒಡೆಯ ಕಾಪುವಿನ ಸಾವಿರ ಸೀಮೆಯ ಒಡೆಯ ಲಕ್ಷ್ಮೀ ಜನಾರ್ದನ ದೇವರ ಸನ್ನಿಧಾನಕ್ಕೆ ಅದನ್ನು ತಂದು ಅಲ್ಲಿ ವಿಶೇಷ ಪೂಜೆಯನ್ನು ಮಾಡಿ ತದನಂತರ ನಾವು ಅದನ್ನು ಇಲ್ಲಿಗೆ ತರುವುದು ಅಂತ ಈಗಾಗಲೇ ನಮ್ಮ ಜೀರ್ಣೋದ್ಧಾರ ಸಮಿತಿಯವರು, ವ್ಯವಸ್ಥಾಪನಾ ಸಮಿತಿಯವರು ನಿರ್ಣಯಿಸಿದ್ದಾರೆ. ಅದರಂತೆ ಆ ಕಾರ್ಯಕ್ರಮ ನಡೀಲಿಕ್ಕಿದೆ. ನಾವು ನೀವು ಪತ್ರಿಕಾ ಮಾಧ್ಯಮದವರ ಮುಖಾಂತರ ಭಿನ್ನವಿಸಿಕೊಳ್ಳುವುದೇನೆಂದು ಹೇಳಿದರೆ, ತಾಯಿ ಯಾವ ಯಾವ ರೀತಿ ತಾಯಿಯ ಅಪ್ಪಣೆಯಾಗಿದೆ ಎಲ್ಲ ವಿಚಾರಗಳನ್ನು ನನಗೆ ಸುದ್ದಿಯ ಮೂಲಕ ತಿಳಿಸಬೇಕು ಅಂತ. ಆದ್ದರಿಂದ ನೀವು ನೀಡಿದಂಥ ಪ್ರಚಾರ ಇವತ್ತು ವಿಶ್ವದಾದ್ಯಂತ ಭಕ್ತರು ಜಾಗೃತರಾಗಿ ನಮ್ಮ ಅಮ್ಮನ ಸನ್ನಿಧಾನಕ್ಕೆ ಅನೇಕ ರೀತಿಯ ಸಹಕಾರವನ್ನು ಅವರೇ ಸ್ವಯಂ ಸ್ಫೂರ್ತಿಯಿಂದ ನೀಡ್ತಾ ಇದ್ದಾರೆ. ಆದ್ದರಿಂದ ನಾಳ್ದು ಗಂಗಾಜಲ ಬರುವಂಥ ಸಂದರ್ಭದಲ್ಲೂ ಕೂಡ ಸ್ವಯಂ ಸ್ಫೂರ್ತಿಯಿಂದ ನೂರಾರು ವಾಹನಗಳೊಂದಿಗೆ ಭಕ್ತರು ಆ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ಅದನ್ನು ಅತ್ಯಂತ ಯಶಸ್ವಿಯಾಗಿ, ಅತ್ಯಂತ ಸುಂದರವಾಗಿ ಅಲ್ಲಿಂದ ನಾವು ಇಲ್ಲಿಗೆ ಒಂದು ಭವ್ಯ ಮೆರವಣಿಗೆ ಮೂಲಕ ತರಬೇಕು ಅಂತ ಕೂಡ ನಿರ್ಣಯಿಸಿದ್ದೇವೆ. ಅದಕ್ಕಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ನಾವು ಅದ ನಂತರ 22 ಮತ್ತು 23ಕ್ಕೆ ನಮ್ಮ ಬ್ರಹ್ಮಕಲಶೋತ್ಸವ ಪೂರ್ವಭಾವಿಯಾಗಿ ಹೊರೆಕಾಣಿಕೆ ಕೂಡ ನಡೀಲಿಕ್ಕಿದೆ. ಅದು ಮತ್ತೆ ನಾವು ಪತ್ರಿಕಾಗೋಷ್ಠಿಯ ಮೂಲಕ ಅದರ ಎಲ್ಲ ಸವಿವರಗಳನ್ನು ನಿಮಗೆ ನೀಡಲಿಕ್ಕಿದ್ದೇವೆ. ಹೀಗೆ ಮುಂದೆ ನಿರಂತರವಾದಂಥ ಕಾರ್ಯಕ್ರಮಗಳು ನಡೀತಾ ಇರ್ತವೆ. ತಮ್ಮ ಸಹಕಾರ ಹಾಗೂ ತಾವು ಎಲ್ಲ ರೀತಿಯಲ್ಲಿ ಈ ಒಂದು ನಮ್ಮ ಬ್ರಹ್ಮಕಲಶೋತ್ಸವ ಸಂದರ್ಭದಲ್ಲಿ ತಾವು ಈ ಅಮ್ಮನ ಮಕ್ಕಳ ತಂಡದಲ್ಲಿ ತಾವೇ ಸ್ವತಃ ನಿಂತು ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಅಂತ ಮತ್ತೆ ನಿಮ್ಮಲ್ಲಿ ಭಿನ್ನವಿಸಿಕೊಳ್ಳುತ್ತಾ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯಗೊಳಿಸಿ ಏನಾದರೂ ಕೇಳಲಿಕ್ಕಿದ್ರೆ ಕೇಳು.
ಎಲ್ಲ ಭಕ್ತರಿಗೆ, ಅದರ ಜೊತೆಯಲ್ಲಿ ಸ್ವಸಹಾಯ ಸಂಘದವರಿಗೆ, ಮಹಿಳಾ ತಂಡದವರಿಗೆ, ಪೂರ್ಣಕುಂಭ ಸ್ವಾಗತಕ್ಕೆ ಸಹಕರಿಸಿದಂಥ ಎಲ್ಲ ಸದಸ್ಯರಿಗೆ ವಿಶೇಷವಾಗಿ ಶಂಖವನ್ನು, ಜಾಗಟೆಯನ್ನು ಮತ್ತು ಆ ಒಂದು ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಂಥ ಬೇರೆ ಬೇರೆ ರೀತಿಯಲ್ಲಿ ಪಾಲ್ಗೊಂಡಂಥ ಸ್ವಯಂ ಸೇವಕರಿಗೆ, ಸಹಕಾರಿ ಸರಕಾರಿ ಇಲಾಖೆಯ ಎರಡೂ ಇಲಾಖೆಯವರು ತುಂಬ ಜನ ಕಾರ್ಯಕರ್ತರಾಗಿ ಸಹಕಾರಿ ಇಲಾಖೆಯವರು ಕೆಲಸ ಮಾಡಿದ್ದಾರೆ. ಸರ್ಕಾರದ ಇಲಾಖೆಯವರು, ವಿದ್ಯುತ್ ಇಲಾಖೆಯವರು, ಅದೇ ರೀತಿ ಪೊಲೀಸ್ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರು, ವಿಶೇಷವಾಗಿ ಪುರಸಭೆಯ ಎಲ್ಲ ಸಿಬ್ಬಂದಿಗಳು ಸ್ವಚ್ಛತೆಯ ಬಗ್ಗೆ ಎಲ್ಲಿಂದ ನಮ್ಮ ಮೆರವಣಿಗೆ ಹೊರಟಿದೆ ಅಲ್ಲಿಂದ ಇಲ್ಲಿವರೆಗೆ ನೀರಿನ ಬಾಟ್ಲಾಗಲಿ ಯಾವುದೇ ಕಸ ಕಡ್ಡಿಗಳನ್ನು ಹೆಕ್ತಾ ಬಂದಿದ್ದಾರೆ ಕೊನೆಯ ಘಟ್ಟದಲ್ಲಿ. ಅವರಿಗೂ ವಿಶೇಷವಾದಂಥ ಕೃತಜ್ಞತೆಯನ್ನು ಈ ಒಂದು ಶೋಭಾಯಾತ್ರೆಯ ನಮ್ಮ ಸ್ವರ್ಣಗದ್ದುಗೆ ಮೆರವಣಿಗೆ ಸಮಿತಿ ಅಧ್ಯಕ್ಷನಾದಂಥ ಕಾಪು ದಿವಾಕರ್ ಶೆಟ್ಟಿ ನಾನು ಅದಕ್ಕೆ ಕೃತಜ್ಞತೆಯನ್ನು, ಎಲ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸುವಂಥ ಧರ್ಮ ಕಾಪು ಹೊಸಮಾರಿಗುಡಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದಂಥ ರತ್ನಾಕರ್ ಶೆಟ್ಟಿಯವರ ಪರವಾಗಿ, ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ವಾಸುದೇವ್ ಶೆಟ್ಟಿಯವರ ಪರವಾಗಿ ಎಲ್ಲ ಸದಸ್ಯರು ನಮ್ಮ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರು, ಅದೇ ರೀತಿ ಅಭಿವೃದ್ಧಿ ಸಮಿತಿಯ ಸದಸ್ಯರು, ಎಲ್ಲ ಪದಾಧಿಕಾರಿಗಳ ಪರವಾಗಿ ವಿಶೇಷವಾಗಿ ಪೊಲೀಸ್ ಇಲಾಖೆಗೆ, ಇವತ್ತು ನಮ್ಮ ಅಗ್ನಿಶಾಮಕ ಇಲಾಖೆಯವರು ಅಲ್ಲಿಂದ ಇಲ್ಲಿವರೆಗೆ ಅವರ ಅಗ್ನಿಶಾಮಕದ ಒಂದು ವಾಹನವನ್ನೇ ಹಿಡ್ಕೊಂಡು ಇಲ್ಲಿ ಬಂದಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ಬೇರೆ ಬೇರೆ ವಿದ್ಯುತ್ ಇಲಾಖೆಯವರು ಇಡೀ ಕಾಪುವಿನ ವಿದ್ಯುತ್ತಿನ ಒಂದು ಸರಬರಾಜನ್ನು ಅರ್ಧ ಗಂಟೆಯ ಕಾಲಕ್ಕೆ ನಿಲ್ಲಿಸಿದ್ದಾರೆ. ಯಾಕೆ ಕೇಳಿದರೆ ನಮ್ಮ ಸ್ವರ್ಣಗದ್ದುಗೆ 19 ಫೀಟ್ ಹೈಟ್ ಇದ್ದು ಎಲ್ಲ ಕಡೆಯಲ್ಲಿ ವೈರ್ಸ್ ಆಗುವಂಥ ಅವಕಾಶ ಇದ್ದದ್ರಿಂದ ಅದನ್ನು ಪೂರ್ವಭಾವಿಯಾಗಿ ಸಿದ್ಧತೆ ಮಾಡಿಕೊಂಡು ವಿದ್ಯುತ್ತಿನ ಸಂಪರ್ಕವನ್ನು ತೆಗೆದಿದ್ದಾರೆ. ಅದರ ಜೊತೆಯಲ್ಲಿ ಎಲ್ಲೆಲ್ಲಿ ವಿದ್ಯುತ್ತಿನ ತಂತಿ ತಾಗ್ತದೋ ಅಲ್ಲಿ ಅವರು ಸಹಕಾರ, ಅವರದ್ದೇ ವಾಲಂಟಿಯರ್ ಆಗಿ ಭಕ್ತರಾಗಿ ಕೆಲಸ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಪ್ರತಿಯೊಬ್ಬರಿಗೆ ಅವರು ಇವರು ಅಂತೇಳಿ ವಿಶೇಷವಾಗಿ ಪತ್ರಿಕಾ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೆ ಪ್ರತಿಯೊಂದು ಇವತ್ತು ಪತ್ರಿಕಾ ಮಾಧ್ಯಮ ಡಿಜಿಟಲ್ ವಿಭಾಗ ಆಗಲಿ, ಅದೇ ರೀತಿಯಲ್ಲಿ ಪತ್ರಿಕಾ ವಿಭಾಗ ಆಗಲಿ, ಎಲ್ಲ ಪತ್ರಿಕಾ ಮಾಧ್ಯಮದವರು ಒಳ್ಳೆಯ ಪ್ರಚಾರವನ್ನು ಕೊಟ್ಟಿದ್ದೀರಿ.
ಹಲೋ,
ನಿಮಗೆಲ್ಲರಿಗೆ ಒಂದೇ ಮಾತಿನಲ್ಲಿ ಎಲ್ಲರ ಪರವಾಗಿ ಕೃತಜ್ಞತೆಯನ್ನು, ಚಿರಋಣಿಯನ್ನು ನಾವು ಇದೇ ರೀತಿಯಲ್ಲಿ ಮುಂದಿನ ಬ್ರಹ್ಮಕಲಶೋತ್ಸವ ಫೆಬ್ರವರಿ 25ರಿಂದ ಮಾರ್ಚ್ 5ರವರೆಗೆ ನಡೆಯುವಂಥ ಬ್ರಹ್ಮಕಲಶದಲ್ಲಿ ಸಹ ಇದೇ ರೀತಿಯಲ್ಲಿ ಎಲ್ಲರೂ ಸಹಕಾರ ಮಾಡಿ ಅಮ್ಮನ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು.
ಮ್ಯಾನೇಜರ್ ಪನ್ಲೆ ಅರ್ಧ ಗಂಟೆ ಆತ, ಅರ್ಧ ಗಂಟೆ ಆತ, ಪಂಡಾತನ
ಅದರ ಜೊತೆಯಲ್ಲಿ ಅಮ್ಮನ ಅನುಗ್ರಹ ಈ ಎಲ್ಲ ಸೇವೆಯನ್ನು ಶೋಭಾಯಾತ್ರೆಯಲ್ಲಿ ಯಾರೆಲ್ಲ ಸೇವೆಯನ್ನು ಕೊಟ್ಟಿದ್ದಾರ ಅವರಿಗೆ ಅಮ್ಮನ ಅನುಗ್ರಹ ಇರಲಿ ಅಂತೇಳಿ ಎಲ್ಲರೂ ನಾವು ಒಟ್ಟಾಗಿ ಸೇರಿ ಪ್ರಾರ್ಥನೆಯನ್ನು ಅವರಿಗೆ ಮುಂದಿನ ಅವರ ಜೀವನ ಒಳ್ಳೆಯದಾಗಲಿ, ಈ ಸೇವೆ ಮಾಡಿದ್ದು ಸಫಲತೆಯನ್ನು ಕಾಣಲಿ.
ಬೊಕ ಮಲ್ಪು.
ಇದೊಂದು ಜೀವನದಲ್ಲಿ ನಾವು ಹುಟ್ಟಿದಾಗ ಈ ಒಂದು ಅವಕಾಶ ಇನ್ನೊಂದು ಸಲ ಬರೋದಿಲ್ಲ. ಅಮ್ಮನ ಈ ಸೇವೆ ಮಾಡಲಿಕ್ಕೆ ಇದೊಂದು ಅವಕಾಶ ಸಿಕ್ಕಿದೆ. ನಾವು ಈ ಒಂದು ಸಂದರ್ಭದಲ್ಲಿ ಹುಟ್ಟಿದ್ದು ನಮಗೆ ಧನ್ಯತೆಯನ್ನು ತಂದಿದೆ ಅಂತೇಳಿ ಹೇಳಿಕೊಂಡ್ರು. ಈ ಒಂದು ಶೋಭಾಯಾತ್ರೆಯಲ್ಲಿ ಕಣ್ತುಂಬುವಂಥ ಅವಕಾಶ ಸಿಕ್ಕಿದವರಿಗೆ, ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡವರಿಗೆ, ಕಾರ್ಯಕರ್ತರಾಗಿ ಕೆಲಸ ಮಾಡಿದವರಿಗೆ, ಬೇರೆ ಬೇರೆ ಇಲಾಖೆಯವರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಹೇಳ್ತೇನೆ.